ಹೆಲೋ ಎವ್ರಿವನ್, ಮೂವತ್ತೇಳನೇ ಪ್ರಶ್ನೆಯನ್ನ ನೋಡೋಣ. ವಾಷಿಂಗ್ ಸೋಡಾದ ಅಣುಸೂತ್ರ ಹಾಗೂ ರಾಸಾಯನಿಕ ಹೆಸರು ತಿಳಿಸಿ. ವಾಷಿಂಗ್ ಸೋಡಾವನ್ನ ನಾವು, ವಾಷಿಂಗ್ ಸೋಡಾ ಇದು ಆ ಸಾಮಾನ್ಯ ಹೆಸರಾಗಿದೆ. ಅಣುಸೂತ್ರ N A two C O three. ಹಾಗೆ ಇದರ ರಾಸಾಯನಿಕ ಹೆಸರು ಸೋಡಿಯಂ ಕಾರ್ಬೋನೇಟ್. ಸೋಡಿಯಂ ಕಾರ್ಬೋನೇಟು ರಾಸಾಯನಿಕ ಹೆಸರು, ಹಾಗೆ ಅದರ ಅಣುಸೂತ್ರ N A two C O three. ಇದನ್ನ ನಾವು ಸಾಮಾನ್ಯವಾಗಿ ವಾಷಿಂಗ್ ಸೋಡಾ ಅಂತ ಕರಿತೀವಿ.